ನಡಿಲಿಕ್ಕೆ ಬಂದಳು.
ನಡ್ಲಿಕ್ ಬಂದಿರ್ರಿಪ್ಪ.
ನಡಿಲಿಕ್ಕೆ ಬಂದಿರತಕ್ಕಂತ ಅತ್ತಿ ಮನಿ ಸೊಸಿ ಮ್ಯಾಲ ಆಕೆ ರೂಪ ಲಾವಣ್ಯವನ್ನ ನೋಡಿ ಊರ ಗೌಡನ ಮಗ ಅತ್ತಿ ಮನಿ ಸೊಸಿ ಮ್ಯಾಲ ಕಣ್ಣು ಹಾಕಿದ,
ಹಾ ಕಣ್ಣು ಹಾಕಿದ್ರಿಪ್ಪ, ಮನಸ್ಸು ಮಾಡಿದ್ರಿ.
ಮನಸ್ಸು ಮಾಡಿದ.
ಹೌದು.
ಆಕೆ ಮನೆಗೆ ದಿನಾಲು ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ.
ಹೋಗ್ತಿದ್ದ ಬರ್ತಿದ್ದ.
ಒಂದು ದಿನ ಅತ್ತೆಯ ಮನೆ ಸೊಸಿಗೆ ಗೌಡನ ಮಗ ಮಾತು ಹೇಳ್ತಾನ,
ಏನಂತ ಮಾತು ಹೇಳಿದ್ರಿಪ್ಪ ಗೌಡ?
ನಿನ್ನ ಮ್ಯಾಲ ಬಹಳ ಮನಸ್ಸಾಗ್ಯದ, ಬಹಳ ಪ್ರೀತಿ ಆಗ್ಯದ, ನೀ ಏನು ಬೇಡ್ತಿ ಬೇಡ ಬೇಡಿದ್ದಿ ತಂದು ಕೊಡ್ತೀನಿ, ಆದ್ರೆ ನಿನ್ನ ಗಂಡಗೂ ಕೊಡು ಸುಖ ಒಂದು ದಿನ ನನ್ನ ಮನ್ಸಕ್ಕೆ ಬಂದು ಕೊಟ್ಟಿದ್ದೆ ಕರೆ ಆಯ್ತರ ಬೇಕಾದ್ದೆ ಕೊಡ್ತೀನಿ ಅಂದ್ಲಕ್ಕಿ.
ಬಾಳ ಪ್ರೀತಿ ಆಗದ. ಹೌದು. ಬೇಕಾದ ಕೇಳ. ಹೌದು ಹೌದು.
ಗೌಡನ ಮಗ ಅಂದ.
ಹಾ ಹಾ.
ಇಟ್ಟಂದು ಕೊಳ್ಳಿ ಆಕೆ ಹೆಣ್ಮಗಳು ಏನು ಮಾಡಿಳ್ರಿ, ಮನದಾಗ ವಿಚಾರ ಮಾಡಿಳು.
ಏನನ್ರಿಪ್ಪ? ಹಾ ಹಾ.
ವಿಚಾರ ಮಾಡಿ ಆಯ್ತ್ರಿ ನಿಮ್ಮ ಕೆಲಸಕ್ಕೆ ಒಪ್ಪಗೋತೀನಿ ಅಂದಳು.
ಆಯ್ತ್ರಿಪ್ಪ, ನಿಮ್ಮ ಕೆಲ್ಸಕ್ಕೆ ನಾ ಓಕೆ ಅದನ್ರಿ ಅನ್ಲ್ರಿಪ್ಪ.
ಆ ಯಾವಾಗ ಬರ್ಲಿ ಅಂದೇವ ಗೌಡನ ಮಗ.
ಗೌಡ ಯಾವಾಗ ಬರ್ಲಿ ಅಂತ ಕೇಳಿದ್ರಿಪ್ಪ.
ಗೌಡ ಅಲ್ಲ ಗೌಡನ ಮಗ ಅಂದ.
ಗೌಡನ ಮಗ.
ಆ ಯಾವಾಗ ಬರ್ಲಿ ಅಂದ.
ಹಾ.
ಆ ಅಂದು ಕುಡಿಕೆ ಅತ್ತಿ ಮಣಿ ಸೊಸೆ ಹೇಳ್ತಾಳ, ನನ್ನ ಗಂಡ ಇರ್ಲಾರ್ದಂತ ಸಮಯವನ್ನ ನೋಡಿ ನಿನಗೊಂದಿನ ಹೇಳ್ತೀನಿ, ಅವತ್ತು ನೀ ಬರಕ್ಕೆ ಅಂದಳ ಅಂದವ.
ಏನಂತ ಹೇಳಿದ್ರಿಪ್ಪ? ಹಾ. ಹೌದು ಹೌದು.
ಹೆಣ್ಮಗಳು ಹೇಳಲು ಆಯ್ತಂದಿವ.
ಹಾ ಹಾ.
ಮತ್ತೆ ಯಥಾ ಪ್ರಕಾರಕ್ಕೆ ಮನೆಗೆ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ.
ಹೌದು ಹೌದು.
ಆ ಏ ಅಕ್ಕ ಗೌಡ್ರೆ ಕೇಳ್ರಿ, ನೀವು ಈ ಕಡೆ ಆ ಕಡೆ ಆ ಕಡೆ ಕಡೆ ಆ ಕಡೆ ಜುಮ್ ನುಗ್ಸ್ತಿ, ಈ ಕಡೆ ಈ ಕಡೆ ನುಗ್ಸ್ತಿ, ಕೇಳಿ ನಿನಗೆ ಹೇಳಕತ್ತೀನಿ ಮಾತ.
ದಾಂಧಿಯಾರ ಮಾಡ್ಲಿ, ಒಂದು ಬಾಯಾರ ಮಾಡ್ರಿ.
ಎಟ್ಟು ಒದರದು ನಮ್ಗೆ ಅವಶ್ಯಕತೆ ಇಲ್ಲ. ಲಾಸ್ಟ್ ಮುಗ್ದದ ಪಾಳೆ, ಲಾಸ್ಟ್ ಅನುಭವದ.
ಲಾಸ್ಟ್ ಎಂಡ್. ಹಾ.
ಆ ದಿನಾಲು ಆಕೆ ಮನೆ ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ.
ಹೌದು ಹೌದು.
ಒಂದು ದಿನ ಅತ್ತಿ ಮನೆ ಸೊಸಿಗೆ ಗೌಡನ ಮಗ ಮಾತು ಹೇಳಿದ ಹೇಳ್ತಾಳಾಕಿ ಅತ್ತಿ ಮನೆ ಸೊಸಿ, ನನ್ನ ಗಂಡ ಬರೋದು ಇವತ್ತು ಆಫೀಸ್ದೊಳಗ ಮುದೋಳದಾಗ ಬಾಳ ಕೆಲಸ ಐತಿ ಅಂದಾನ, ಆಫೀಸಿಂದ ಬರೋದು ಲೇಟ್ ಆಗ್ತೈತಿ, ನೀ ಕರೆಕ್ಟ್ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡುವರೆ ಒಂದ್ ಗಂಟೆ ಒಳಗ ಬಂದ್ ಬಿಡುನು, ಇವತ್ತು ನಮಗೆ ಕೆಲಸ ಮುಗಿಸಿ ಬಿಡುನು ಅಂದ್ಲಕ್ಕಿ.
ಏನಂತ ಹೇಳ್ತಾಳ್ರಿಪ್ಪ? ಹಾ ಹಾ. ಬಾಳ ಕೆಲಸ ಅದ. ಹಾ ಹಾ. ಇವತ್ತು ನಮ್ಮ ಕೆಲಸ ಮುಗಿಸ್ಬಿಡೋಣ, ಒಂದು ಗಂಟೆಗೂ ಬಾ.
ಬಾ ಅಂದ್ಲು.
ಹೌದು.
ಆಯ್ತಂದಿವ.
ಯಾ.
ಕರೆಕ್ಟ್ ಹನ್ನೆರಡುವರೆ ಒಂದ್ ಗಂಟೆ ಕುಣ್ದಾಕಿ ಮನೆಗೆ ಬಂದ.
ಹೌದೌದು.
ಅವಾಗ ಅತ್ತಿ ಮನೆ ಸೊಸಿ ಅಡಿಗೆ ಮನೆಯೊಳಗ ಅಡಿಗೆ ಮಾಡ್ಲಿಕ್ಕತ್ತಿದ್ರು.
ಮಾಡ್ಲಿಕ್ಕತ್ತೀರಿಪ್ಪ.
ಮನೆಯೊಳಗ ಯಾರು ಇದ್ದಿದ್ದಿಲ್ಲ. ಬಿದ್ದು ಮೊರಕೋ ಬ್ಯಾಡೋ ಸ್ವಂಟ ಗುರತಿಡದು ಗುರವಿಗೆ ಹಾಕೋ ಗಂಟ ಕೊಟ್ಟ ನಾಯಿಯಂಗ ದಾಟ ಬಾಯಾಗ ಹಿಡದು ಮಾಡಬ್ಯಾಡ ಬಂಬಾಟ.
ಮರವಿಗೆ ಬಿದ್ದು ನೀ ಮೂರ್ಖ ಬ್ಯಾಡೋ ಸೊಂಟ, ಗುರುತಿಡದ ಗುರವಿಗೆ ಹಾಕ್ವಾರೋ ಗಂಟ. ಹೊಂಟ ನಾಯಿ ಹಂಗ ದಂಟ ಬಾಯಾಗ ಹೆಡದೋ ಮಾಡಬ್ಯಾಡೋ ಬಾಳಾಟ.
ಬ್ಯಾಡದ ರಘುವರಟ, ಬ್ಯಾಡದ ರಘುವರಟ, ಪ್ಯಾಟ ಎಂತವರು ಎದರ ಯಾರ ಸೋಟ. ಗುರು ಸುದ್ದ ಸಂಚಾರ ಮಾಡುತ್ತ ಸರೂರ ಗ್ರಾಮಕ್ಕ ಹೊಂಟ.
ಮರವಿಗೆ ಬಿದ್ದು ನೀ ಎಂತ ಬ್ಯಾಡೋ ಸೊಂಟ, ಗುರುತಿಡದ ಗುರವಿಗೆ ಹಾಕ್ವಾರೋ ಗಂಟ. ಹೊಂಟ ನಾಯಿ ಹಂಗ ದಂಟ ಬಾಯಾಗ ಹೆಡದ ಮಾಡಬ್ಯಾಡೋ
ಶಾಂತ ಮುತ್ತಯ್ಯ ಹಾನ, ಶಾಂತ ಮುತ್ತಯ್ಯ ಹಾನ ನಾಡಿಗೆ ಶ್ರೇಷ್ಠ ರೇವಣ ಸಿದ್ಧ ಹೋಗಿ ಬಿದ್ದನು ಗಂಟ ಕುರುಬಾರ ಕುಲಕ ಕುರುವಾಗಿ ಮೆರೆಯದು ಮಸ್ತಕ ಹಸ್ತ ಇಟ್ಟ.
ಮರವಿಗೆ ಬಿದ್ದು ನೀ ಮುರ್ಖ ಬ್ಯಾಡೋ ಸೊಂಟ, ಗುರುತಿಡದ ಗುರವಿಗೆ ಹಾಕ್ವಾರೋ ಕಂಟ. ಹೊಂಟ ನಾಯಿಯಂಗ ದಂಟ ಬಾಯಾಗ ಹಿಡದು ಮಾಡಬ್ಯಾಡೋ ಬಾಡಾಟ.
ಶಾಂತ ಮುತ್ತಯ್ಯ ಹಾನ ಗುರುವ ಶಿಷ್ಯರ ಮಾತನಾಡುತ್ತಿತ್ತು ಓಟ ಪಾರ್ವತಿ ಸಾಂಬ ಮಾಡಿಕೊಳ್ತಾರ ಓಟ ಎಂಬ ಜಾಗದಾಗ ಸಂಬಗ ಕೆಳತಾಳ ಹಾಕನಿಗೆ ಗಂಟ.
ಮರವಿಗೆ ಬಿದ್ದು ನೀ ಮುರ್ಖ ಬ್ಯಾಡೋ ಸೊಂಟ, ಗುರು ತಿಡದ ಗುರವಿಗೆ ಹಾಕ್ವಾರೋ ಗಂಟ. ಕೋಂಟ ನಾಯಿಯಂಗ ದಂಟ ಬಾಯಾಗ ಹಿಡದು ಮಾಡಬ್ಯಾಡೋ ಬಂಡ.
ತರಿಯಾಳು ಸಿದ್ಧರ ಆಗಬಾರದು ಶೇಟ, ತಡ ಯಾಕ ಮಾಡ್ತ ನಡೆಯಿರಿ ಹೊಂಟ. ಪಾರ್ವತ ದೇವಿ ಸಂಬನ ಕರ್ಕೊಂಡು ಅಂದ್ಲೋ ಕೈಲಾಸ ಬಿಟ್ಟ.
ಮರವಿಗೆ ಬಿದ್ದು ನೀ ಮುರ್ಖ ಬ್ಯಾಡೋ ಸೊಂಟ, ಗುರ ತಿಡದ ಗುರವಿಗೆ ಹಾಕ್ವಾರೋ ಗಂಟ. ಕೋಂಟ ನಾಯಿಯಂಗ ದಂಟ ಬಾಯಾಗ ಹಿಡಿದು ಮಾಡಬ್ಯಾಡೋ ಬಾಡಾಟ.
ಸಿದ್ಧ ಸಿದ್ಧರಿಗೆ ಬಿದ್ದಿತ್ತು ಹಠ ಸತ್ತ ಟಗರ ಅವರು ನೋಡಿ ಕಣ್ಣ ಮೋಟ ಗುರುವಿನ ದಯದಿಂದ ಜಾಡಿ ಹೊದಿಸಿ ಅದಕ್ಕ ಹೋಗಂದು ಎಬುಸಿ ಬಿಟ್ಟ.
ಮರವಿಗೆ ಬಿದ್ದು ನೀ ಮುರ್ಕೋ ಬ್ಯಾಡೋ ಸೊಂಟ, ಗುರ್ರ ತಿಡ್ದ ಗುರವಿಗೆ ಹಾಕ್ವಾರೋ ಗಂಟ, ಕೊಂಟ ನಾಯಿ ಹಂಗ ದಂಟ ಬಾಯಾಗ ಹಿಡ್ದು ಮಾಡಬ್ಯಾಡೋ ಬಾಡಾಟ.
ಎಲ್ಲಿಗೆ ಮುಗಿಸುವ ಸಿದ್ಧರ ಆಟ, ಒಂದಿನ ಸಂಧಿಗೆ ಕೇಳಿದ್ರ ಓಟ, ತುಂಬಿದ ಸಮದಾಗ ಚಂದಾಗಿ ಹೇಳ್ತೇನೆ ಮಾಡಿ ಗುರುವಿನ ಪಾಠ.
ಮರವಿಗೆ ಬಿದ್ದು ನೀ ಮುರ್ಕೋ ಬ್ಯಾಡೋ ಸೊಂಟ, ಗುರು ತಿಡ್ದ ಗುರವಿಗೆ ಹಾಕ್ವಾರೋ ಗಂಟ, ಕೊಂಟ ನಾಯಿ ಹಂಗ ದಂಟ ಬಾಯಾಗ ಹಿಡ್ದು ಮಾಡಬ್ಯಾಡೋ ಬಂಡಾಟ.
ಮುಗುಳಿ ಹಣ ಅರ್ಧ ಗಂಡ ಮೆಟ್ಟ ಸುಮಿತ್ರ ಸುಮಿತ್ರ ಏ ಸುಮಿತ್ರ ಹೇ ಹ ಹ ಓ ಇರ್ಲಿ. ಯಾಕಪ್ಪ ಅಂತಾರ ಸ್ವಲ್ಪ ಇದೊಂದು ಮಾತ ಕೊನೆಯದಾಗಿ ಆ ಐದು ಗಂಟೆ ಆಗ್ಯದ, ಹೊಳ್ಳಿ ಟೈಮ್ ಬರೋದಿಲ್ಲ.
ಹಾ ಯಾಕ ಹಾ
ತಾಯಿ ಬಳಗದ್ರು ಕೂತಾರ, ಆ ಅವ್ರಿಗೊಂದು ಮಾತು ಹೇಳುದದ.
ಕೂತಾರ್ರಿಪ್ಪ. ಏನ್ ಹೇಳ್ಬೇಕತ್ತೀರಿಪ್ಪ? ಎಲ್ಲಾರ್ಗು ಎದ್ದು ನಿಮ್ ನಿಮ್ ಮನೆಗೆ ಹೋಗ್ರಿ, ಮತ್ತ ನಾಳೆ ಬೆಳಗ್ಗೆ ನೀವು ಡ್ಯೂಟಿಗೆ ಜಾಯ್ನ್ ಆಗ್ರಿ ಅಂತ ಹೇಳಾರದಿರ್ನ.
ಏ ಕೂಡಿ ಹಂಗೇನು ಮಾತಾಗಿರ್ಬಾರ್ದು.
ಹಾ ಹೌದು,
ಆ ಹೆಣ್ಣು ಮಕ್ಕಳಾಗಿ ಹುಟ್ಟಿ ಬಂದ ಮ್ಯಾಲ ಹ್ಯಾಂಗಿರ್ಬೇಕು, ಹೌದಿಲ್ಲ?
ಹೆಂಗಿರ್ಬೇಕ್ರಿಪ್ಪ? ಹೌದು.
ಆ ಮಾತು ಹೆಂಗ ಬರ್ತದಪ್ಪ, ಒಂದು ಮಾತು ಲಕ್ಷ ಕೊಟ್ಟ ಹೆಣ್ಣು ಮಕ್ಕಳಿಗೆ ಅಟ್ಟೆ ಅನುಭವ ಇಲ್ಲಿದ್ರಾಗ ನಮ್ಮ ಅಣ್ಣನ ಬಳಗದವರಿಗೂ ಅನುಭವ ಐತಿ.
ಹಾ ಹೌದ್ರಿಪ್ಪ, ಅವ್ರು ಲಕ್ಷ ಎಲ್ಲ ಕೊಡ್ತಾರೆ, ಆದ್ರೆ ನೀ ಲಕ್ಷ ಎದಕ್ ಕೊಡ್ತಾರೆ ಕೇಳ್ರಲ್ಲ.
ಹಾ, ಎಲ್ಲಿ ಕೊಡ್ತಾರೋ?
ಆಧಾರ್ ಕಾರ್ಡ್ ಮೇಲೆ ಎಲ್ಲ ಸಿದ್ದರಾಮಯ್ಯ ಅವ್ರಿಗೆಲ್ಲ ಜಮಾ ಮಾಡ್ಬಿಟ್ಟನ್ರಿ, ಅಂದಲ್ಲಿ ನಿಮ್ಗೆ ಅವ್ರು ಲಕ್ಷ ಕೊಡ್ತಾರ್ರಿ.
ಏ ಕೋಡಿ ಮನಿ ಮಾಲಕರನ ಅವ್ರೇದಾರ.
ಹೌದು.
ಇದ ನೀ ಯಾಕ ಹೆಣ್ಮಕ್ಳು ಬಾಳ ಟಿಂಗಲ್ ಮಾಡಿ ಮಾತಾಡ್ಲಕತ್ರಿ? ಆಚೆ ಕಡೆ ಅವನು ಅದನ್ನೇ ಮಾತಾಡ್ಲಕತ್ತಾನ, ಇನ್ ನೀನು ಅದನ್ನೇ ಮಾತಾಡ್ಲಿಕತ್ತಿ. ಹೆಣ್ಮಕ್ಳು ಅಂದ್ರೆ ಹೆಂಗ ಕಂಡ್ಯಾರ ನಿನಗ?
ಹೊಟ್ಟೆ ನಾನು ಏನೇ ನಮ್ಮ ಮನ್ಯಾಗ ನಾನು ಹ್ಯಾಂತಿ ಅಂತ ಒಟ್ಟೆ ಕಿಮ್ಮತ್ ಕೊಡವಲ್ರಿ. ಒಟ್ಟು ಆಧಾರ್ ಕಾರ್ಡ್ ಯಾವಾಗ ನಮಗೆ ಫ್ರೀ ಆಗೈತಿ, ಆಧಾರ್ ಕಾರ್ಡ್ ಮೇಲೆ ಗೃಹಲಕ್ಷ್ಮಿ ಯಾವ ಇವು ಬರಾಕತ್ತಾರಲ್ಲ, ಒಟ್ಟೆ ಕಿಮ್ಮತ್ ಕೊಡಲಾಗ್ಯದ್ರಿ.
ಆ ನನ್ನ ಹೊಸ ನನ್ನ ಹಂಟೆ ಆತಲ್ಲ ಅಕ್ಕ ನೋಡಲಿ ಕೇಳಲೆ.
ಹೌದು
ನೀನು ಮದ್ವೆ ಅವನ್ ಮದುವೆ ಆಗತ್ತೆ ಗೊತ್ತಂದ್ರೆ ಹೊರಗಾಗ್ಯದ್ರಿ ಅವನ ಮದುವೆ, ಹೌದಿಲ್ಲ?
ಹೌದು, ಅರ್ಧ ಆಗ್ಯದ ಅರ್ಧ ಇಲ್ಲ.
ಹಾ, ಸೊ ಅದಕ್ಕ ನಿನಗೆ ಉಡಾಳ ಸಿದ್ಧಿ ಆತಾರ, ಹೌದಿಲ್ಲ?
ಹೌದು. ಹಾ ಏನ್ರಿಪ್ಪ ಏನ್ರಿಪ್ಪ
ಇಲ್ಲಿ ಕೇಳ್ತಮ್ಮ, ಆ ಅನುಭವ ಮಾತದ. ಆ ಮೊದಲಂತ ಗ್ರಾಮದಾಗ ಅತ್ತಿ ಮನೆ ಸೊಸಿ ನಡಿಲಿಕ್ಕೆ ಬಂದಳು.
ನಡ್ಲಿಕ್ ಬಂದಿರ್ರಿಪ್ಪ?
ನಡಿಲಿಕ್ಕೆ ಬಂದಿರತಕ್ಕಂತ ಅತ್ತಿ ಮನೆ ಸೊಸಿ ಮ್ಯಾಲ ಆಕೆ ರೂಪ ಲಾವಣ್ಯವನ್ನ ನೋಡಿ ಊರ ಗೌಡನ ಮಗ ಅತ್ತಿ ಮನೆ ಸೊಸಿ ಮ್ಯಾಲ ಕಣ್ಣು ಹಾಕಿದ,
ಹಾ ಕಣ್ ಹಾಕಿದ್ರಿಪ್ಪ, ಮನಸ್ಸು ಮಾಡಿದ್ರಿ.
ಮನಸ್ಸು ಮಾಡಿದ.
ಹೌದು.
ಆಕೆ ಮನೆಗೆ ದಿನಾಲು ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ.
ಹೋಗ್ತಿದ್ದ ಬರ್ತಿದ್ದ.
ಒಂದು ದಿನ ಅತ್ತೆಯ ಮನೆ ಸೊಸಿಗೆ ಗೌಡನ ಮಗ ಮಾತು ಹೇಳ್ತಾನ,
ಏನಂತ ಮಾತು ಹೇಳಿದ್ರಿಪ್ಪ ಗೌಡ?
ನಿನ್ನ ಮ್ಯಾಲ ಬಹಳ ಮನಸ್ಸಾಗ್ಯದ, ಬಹಳ ಪ್ರೀತಿ ಆಗ್ಯದ.
ಬಾಳ ಪ್ರೀತಿ ಆಗದ. ಹೌದು,
ನೀ ಏನು ಬೇಡ್ತಿ ಬೇಡ ಬೇಡಿದ್ದಿ ತಂದು ಕೊಡ್ತೀನಿ, ಆದ್ರೆ ನಿನ್ನ ಗಂಡಗೂ ಕೊಡು ಸುಖ ಒಂದು ದಿನ ನನ್ನ ಮನ್ಸಕ್ಕೆ ಬಂದು ಕೊಟ್ಟಿದ್ದೆ ಕರೆ ಐತರ ಬೇಕಾದ್ದೆ ಕೊಡ್ತೀನಿ ಅಂದ್ಲಕ್ಕಿ.
ಬೇಕಾದ ಕೇಳ. ಹೌದು ಹೌದು.
ಗೌಡನ ಮಗ ಅಂದ.
ಹಾ ಹಾ.
ಇಟ್ಟಂದು ಕೊಳ್ಳಿ ಆಕೆ ಹೆಣ್ಮಗಳು ಏನು ಮಾಡಿಳ್ರಿ, ಮನದಾಗ ವಿಚಾರ ಮಾಡಿಳು.
ಏನನ್ರಿಪ್ಪ? ಹಾ ಹಾ.
ವಿಚಾರ ಮಾಡಿ ಆಯ್ತ್ರಿ ನಿಮ್ಮ ಕೆಲಸಕ್ಕೆ ಒಪ್ಪಗೋತೀನಿ ಅಂದಳು.
ಆಯ್ತ್ರಿಪ್ಪ, ನಿಮ್ಮ ಕೆಲ್ಸಕ್ಕೆ ನಾ ಓಕೆ ಅದನ್ರಿ ಅಂದಲ್ರಿಪ್ಪ.
ಆ ಯಾವಾಗ ಬರ್ಲಿ ಅಂದೇವ ಗೌಡನ ಮಗ.
ಗೌಡ ಯಾವಾಗ ಬರ್ಲಿ ಅಂತ ಕೇಳಿದ್ರಿಪ್ಪ.
ಗೌಡ ಅಲ್ಲ, ಗೌಡನ ಮಗ ಅಂದ.
ಗೌಡನ ಮಗ.
ಆ ಯಾವಾಗ ಬರ್ಲಿ ಅಂದ.
ಹಾ,
ಆ ಅಂದು ಕುಡಿಕೆ ಅತ್ತಿ ಮಣಿ ಸೊಸೆ ಹೇಳ್ತಾಳ, ನನ್ನ ಗಂಡ ಇರ್ಲಾರ್ದಂತ ಸಮಯವನ್ನ ನೋಡಿ ನಿನಗೊಂದಿನ ಹೇಳ್ತೀನಿ, ಅವತ್ತು ನೀ ಬರಕ್ಕೆ ಅಂದಳ ಅಂದವ.
ಏನಂತ ಹೇಳಿದ್ರಿಪ್ಪ? ಹಾ, ಹೌದು ಹೌದು.
ಹೆಣ್ಮಗಳು ಹೇಳಿಳು.
ಹಾ ಹಾ.
ಆಯ್ತಂದಿವ. ಮತ್ತೆ ಯಥಾ ಪ್ರಕಾರಕ್ಕೆ ಮನೆಗೆ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ.
ಹೌದು ಹೌದು.
ಆ ಏ ಅಕ್ಕ ಕೊಡ್ರೆ ಕೇಳ್ರಿ ನೀವು ಈ ಕಡೆ ಆ ಕಡೆ ಆ ಕಡೆ ಕಡೆ ಆ ಕಡೆ ಜುಗ್ ನುಗ್ಸ್ತಿ, ಈ ಕಡೆ ಈ ಕಡೆ ನುಗ್ಸ್ತಿ, ಕೇಳಿ ನಿನಗೆ ಹೇಳಕತ್ತೀನಿ ಮಾತ.
ದಾಂಧಿಯಾರ ಮಾಡ್ಲಿ ಒಂದು ಬಾಯಾರ ಮಾಡ್ರಿ.
ಎಟ್ಟು ಒದರುದು ನಮ್ಗೆ ಅವಶ್ಯಕತೆ ಇಲ್ಲ. ಲಾಸ್ಟ್ ಮುಗ್ದದ ಪಾಳೆ, ಲಾಸ್ಟ್ ಅನುಭವದ.
ಲಾಸ್ಟ್ ಎಂಡ್. ಹಾ,
ಆ ದಿನಾಲು ಆಕೆ ಮನೆ ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ.
ಹೌದು ಹೌದು.
ಒಂದು ದಿನ ಅತ್ತಿ ಮನೆ ಸೊಸಿಗೆ ಗೌಡನ ಮಗ ಮಾತು ಹೇಳಿದ ಹೇಳ್ತಾಳಾಕಿ.
ಏನಂತ ಹೇಳ್ತಾಳ್ರಿಪ್ಪ?
ಅತ್ತಿ ಮನೆ ಸೊಸಿ, ನನ್ನ ಗಂಡ ಬರೋದು ಇವತ್ತು ಆಫೀಸ್ದೊಳಗ ಮುದೋಳದಾಗ ಬಾಳ ಕೆಲಸ ಐತಿ ಅಂದಾನ, ಆಫೀಸಿಂದ ಬರೋದು ಲೇಟ್ ಆಗ್ತೈತಿ, ನೀ ಕರೆಕ್ಟ್ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡುವರೆ ಒಂದ್ ಗಂಟೆ ಒಳಗ ಬಂದ್ ಬಿಡುನು, ಇವತ್ತು ನಮಗೆ ಕೆಲಸ ಮುಗಿಸಿ ಬಿಡುನು ಅಂದ್ಲಕ್ಕಿ.
ಹಾ ಹಾ. ಬಾಳ ಕೆಲಸ ಅದ. ಹಾ ಹಾ. ಇವತ್ತು ನಮ್ಮ ಕೆಲಸ ಮುಗಿಸ್ಬಿಡೋಣ, ಒಂದು ಗಂಟೆಗನು ಬಾ.
ಬಾ ಅಂದ್ರು.
ಹೌದು.
ಆಯ್ತಂದಿವ.
ಯಾ
ಕರೆಕ್ಟ್ ಹನ್ನೆರಡುವರೆ ಒಂದ್ ಗಂಟೆ ಕುಣ್ದಾಕಿ ಮನೆಗೆ ಬಂದ.
ಹೌದೌದು.
ಅವಾಗ ಅತ್ತಿ ಮನೆ ಸೊಸಿ ಅಡಿಗೆ ಮನೆಯೊಳಗ ಅಡಿಗೆ ಮಾಡ್ಲಿಕ್ಕತ್ತಿದ್ರು.
ಮಾಡ್ಲಿಕ್ಕತ್ತೀರಿಪ್ಪ.
ಮನೆಯೊಳಗ ಯಾರು ಇದ್ದಿದ್ದಿಲ್ಲ. ಡೈರೆಕ್ಟ್ ಆಗಿ ಮನೆ ಅಡಿಗೆ ಮನೆಗೆ ಹೋದಿವ ಗೌಡನ ಮಗ.
ಡೈರೆಕ್ಟ್ ಅಡಿಗೆ ಮನೆಗೆ ಹೋದ್ರಿಪ್ಪ.
ಅಡಿಗೆ ಮನೆಗೆ ಹೋದವನ ಆಕಿ ಕೈ ಹಿಡಿದ ಜಗ್ಲಿಕತ್ತ.
ಜಗ್ಲಿಕ್ಕತ್ರಿಪ್ಪ.
ಆಕೆ ಅತ್ತಿ ಮನೆ ಸೊಸಿ ಹೇಳ್ತಾಳ ಗೌಡನ ಮಗಗ, ಏ ನೀ ಯಾನೋ ಕಾಕ
ಏನಂತ ಹೇಳ್ತಾರ್ರಿಪ್ಪ? ಹೈ,
ಅದ್ಯಾನೋ ಅಂತಾರಲ್ಲ ಮುದ್ ಸುಮ್ ಕುಂದ್ರು ಉಂಟ ನಾ ಎಂತ ಕತಿ ಇದು ಹೊಳ್ಳಿ ಹೇಳುದಿಲ್ಲ, ಬರುದು ಬರುದಿಲ್ಲ, ಹೌದಿಲ್ಲ?
ಹೌದು.
ಅತ್ತೆ ಮನೆ ಸೊಸೆ ಹೇಳ್ತಾಳ, ನೀ ಏನ್ ಅವಸರ ಮಾಡ್ಲಿಕ್ಕೆ ಹೋಗಬೇಡ, ನನ್ನ ಗಂಡ ಬರೋ ಟೈಮ್ ನನಗ್ ಕೂನದ, ನೀ ಸ್ವಲ್ಪ ಸೋಫಾ ಸೆಟ್ ಮೇಲೆ ಹೊರಗ್ ಕುಂದ್ರು, ನಾ ಒಲಿ ಮೇಲೆ ಅಡಿಗೆ ಇಟ್ಟಿನಿ, ಅಡಿಗೆ ಮುಗಿದ ನಂತರ ಬರ್ತೀನಿ ಅಂದ್ಲಿಕ್ಕಿ.
ಏನಂತ ಹೇಳ್ತಾರ್ರಿಪ್ಪ? ಅವಸರ ಮಾಡಬೇಡ. ಹಾ, ಹೌದು ಹೌದು ಹೌದ್ರಿಪ್ಪ.
ಆಯ್ತಂದಿವ.
ಹಾ,
ಹನ್ನೆವತ್ತು ಹದಿನೈದು ಇಪ್ಪತ್ತು ನಿಮಿಷ ಹೊರಗೆ ಸೋಫಾ ಸೆಟ್ ಮೇಲೆ ಕೂತ ಒಂದ್ ಅರ್ಧ ತಾಸು ಇಪ್ಪತ್ತು ನಿಮಿಷ ಕುಂದರಗೊಡದನೆ ಗಂಡ ಮನೆಗೆ ಬಂದೇ ಬಿಟ್ಟ, ಗಂಡ ಮನೆಗೆ ಬಂದೇ ಬಿಟ್ಟ.
ಒಂದ್ ಅರ್ಧ ತಾಸು ಕೂತ್ರಿಪ್ಪ. ಹಾ, ಗಂಡ ಮನೆಗೆ ಬಂದ್ರಿಪ್ಪ.
ಗಂಡ ಬಂದ ಕೂಡಲೇ ಇವ ಎದಕ್ಕೆ ಬಂದಾನ ಗೌಡನ ಮಗ, ಎದರ ಸಲುವಾಗಿ ಬಂದಾನಂತೇಳಿ ಕೇಳೇ ಇಲ್ಲ.
ಕೇಳಿಲ್ರಿಪ್ಪ ಗಂಡ.
ಯಾಕ ಕೇಳಿಲ್ಲ ಸಿದ್ದಣ್ಣ?
ಯಾಕೆ ಕೇಳಿಲ್ರಿಪ್ಪ?
ಹೆಂಡತಿ ಮ್ಯಾಲ ಗಂಡಗ ಮಹಾ ವಿಶ್ವಾಸ ಇತ್ತು, ವಿಶ್ವಾಸ ಇತ್ತು.
ವಿಶ್ವಾಸ ಇತ್ರಿಪ್ಪ.
ಅದಕ್ಕೆ ಅನ್ನಗಳಿಗೆ ನಿಮಗೂ ಕೈ ಮುಗಿದು ಹೇಳ್ತೀನಿ, ಹೆಂಡತಿ ಮ್ಯಾಲ ನಿಮಗೂ ವಿಶ್ವಾಸ ಇರಬೇಕು, ತಾಯಿಗೊಡ್ರೆ ನಿಮಗೂ ನಮ್ಮ ಅನ್ನಗಳ ಮ್ಯಾಲ ನಿಮಗೂ ವಿಶ್ವಾಸ ಇರಬೇಕು.
ಹಾ ಹಾ, ವಿಶ್ವಾಸ ಇರ್ಬೇಕ್ರಿಪ್ಪ.
ನಮ್ಮ ಅಕ್ಕ ನಗತ್ತಾಳ, ಹೌದಿಲ್ಲ?
ನಗತಾಳ್ರಿಪ್ಪ. ಹೌದು.
ಅಂದ್ರೆ ಹೆಣ್ಮಕ್ಳ ಸಂಶಯ ಬರೋದು ಬಾಳ,
ಈ ಸಲ ಜಾಸ್ತಿ ಸ್ಯಾಂಕ್ಷನ್ ಆಗದ ಕಾಣತ್ರಿ ಅಂದಲ್ಲಿ ನಗತ್ತಾರ್ರಿ ಅವ್ರು.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಂಡತಿ ಮೇಲೆ ಮಹಾ ವಿಶ್ವಾಸ ಇತ್ತು.
ಹಾ,
ಆ ಏನು ಕೇಳಿಲ್ಲ, ಕೈಕಾಲು ಮುಖ ತೊಳ್ಕೊಂಡು ಅವನೇ ಗಂಡ ಊಟ ಕೂತ.
ಕೂತ್ರಿಪ್ಪ.
ಊಟಕ್ಕಂದ್ರ ಸಂದರ್ಭದಾಗ ಗಂಡ ಮಾತು ಹೇಳ್ತಾನೆ ಹೆಂಡತಿಗೆ,
ಏನಂತ ಹೇಳ್ತಾನ್ರಿಪ್ಪ ಗಂಡ ಮಾತ?
ಹೊರಗ ಗೌಡನ ಮಗ ಏನು ಬಂದಾನಲ್ಲ ಅವ್ರನ್ನು ನನ್ನ ಜೋಡಿ ಊಟಕ್ಕೆ ಕುಂದ್ರಸು, ನಾವ್ ಒಬ್ಬನೇ ಊಟ ಮಾಡೋದು ಸರಿ ಅನಿಸೋದಿಲ್ಲ ಅಂತೇಳಿ ಮಾತು ಹೇಳಿದ.
ಹಾ ಹಾ, ಹೌದ್ ಹೌದು.
ಆ ಆಕೆ ಹೆಣ್ಮಗಳು ಹೇಳ್ತಾಳೆ ಹೆಂಡತಿ, ಪತಿದೇವ ನೀ ಊಟ ಮಾಡ್ರಿ, ನಿಮ್ಗೆ ಲೇಟ್ ಆಗ್ತದ, ಆಫೀಸ್ದಾಗ ಬಹಳ ಕೆಲಸ ಐತಿ ಅಂತ ಹೇಳ್ತೀರಿ, ಡ್ಯೂಟಿಗೆ ಲೇಟ್ ಆಗ್ತದ, ನಾ ನಂತರ ನೀವು ಊಟ ಮಾಡಿ ಹೋದ ನಂತರ ಅವನು ಊಟ ಮಾಡಿಸೇ ಕಳಿಸ್ತೀನಿ ಅಂದ್ಲಿಕ್ಕೆ ಹೆಣ್ಮಗಳ.
ಏನಂತ ಹೇಳ್ತಾಳ್ರಿಪ್ಪ? ಪತಿದೇವ, ಡ್ಯೂಟಿಗೆ ಲೇಟ್ ಆಗದ. ಹೌದು. ಹೌದ್ ಹೌದ್ರಿಪ್ಪ.
ಎಟ್ಟಂದ ಕೂಡಲೇ ಗೌಡನ ಮಗ ಖುಷಿ ಐತ್ರಿ, ಯಾಕ ಇವತ್ತು ನನ್ನ ಕೆಲಸ ಆಯ್ತಂದವ.
ಹಾ ಹಾ, ಇವತ್ತು ನನ್ನ ಕೆಲಸ ಮುಗಿತ್ತಂದ್ರಿಪ್ಪ.
ಗಂಡ ಹೊರಗೆ ಹೋದಪ್ಪ ಅಂದ್ರೆ ನನ್ನ ಕೆಲಸ ಆಯ್ತಂದ.
ಹೌದು.
ಇಟ್ಟಂದ ಕೂಡಲೇ ಗಂಡಗ ಊಟ ಕೊಡ್ತಿಳು, ದಿನಾಲು ಎರಡೇ ರೊಟ್ಟಿ ಮುರಿದ್ ಹಾಕ್ತಿಳು ತಾಟ್ನ್ಯಾಗ, ಅವತ್ತು ನಾಲ್ಕು ರೊಟ್ಟಿ ನೀಡ್ಲಿಕ್ಕತ್ಳು.
ಹಾ, ಹೌದ್ ಹೌದ್ರಿಪ್ಪ.
ದಿನಾಲು ಎರಡೇ ಚಮಚ ಅನ್ನ ಊಟ ನೀಡ್ತಿಳು, ಅವತ್ತು ನಾಲ್ಕು ಚಮಚ ನೀಡ್ಲಕತ್ಳು.
ಹಾ, ಏನಂತ ಕೇಳ್ತಾನ್ರಿಪ್ಪ ಗಂಡ?
ಗಂಡ ಕೇಳ್ತಾನೆ ಹೆಂಡತಿಗೆ, ಅಲ್ಲ ಇಟ್ಟಾಕ ನೀಡ್ಲಕತ್ತಿ ಎರಡೇ ರೊಟ್ಟಿ ಎರಡೇ ಚಮಚ ಅನ್ನ ಊಟ ಮಾಡ್ತೀನಿ ನಾನು, ನನ್ನ ಕೆಪಾಸಿಟಿ ನಿನಗ ಕೂಣದ, ಇಟ್ಟ್ಯಾಕ ನೀಡ್ಲಾಕತ್ತಿ ಅಂದವ ಗಂಡ.
ಕೂಣದ. ಹೌದ್ ಹೌದು.
ಅವಾಗ ಗಂಡನ ಗದ್ದ ತುಟ್ಟಿ ಹಿಡಿದ ಗಂಡನ ಗಲ್ಲಕ್ಕ ಮುತ್ತು ಕೊಟ್ಟ ಗಂಡನ ತಲೆ ಮೇಲೆ ಕೈಯಾಡಿಸಿ ಮಾಯದ ಹೆಣ್ಣ ಗಂಡಗ ಮಾತು ಹೇಳ್ತಾಳ, ಪತಿದೇವ ಇವತ್ತು ನಿಮಗ ಮನಸಾರಿ ಊಟ ಮಾಡಿಸ್ಬೇಕು ಅನ್ನೋ ಹಂಬಲಾಗ್ಯದ್ರಿ, ಮಾಡ್ರಿ ಊಟ ಮಾಡ್ರಿ ಊಟ ಮಾಡ್ರಿ ತಕೊಂಡ್ ನಗನಗತ ಗಂಡಗ ಊಟ ಕೊಡ್ತಿದ್ರು.
ಪ್ರೀತಿಯಿಂದ ಹೇಳ್ತಾಳ್ರಿಪ್ಪ. ಹಾ, ಪತಿದೇವ ಹಂಬಲಾಗ್ಯದ. ಹೌದ್ ಹೌದು.
ಇಟ್ಟನಗುಡದ ಗಂಡಗ ಮತ್ತ ಗದ್ದ ತುಟ್ಟಿ ಹಿಡಿದ ಗಂಡನ ಗಲ್ಲಕ್ಕ ಮೂತು ಕೊಟ್ಟಂದ್ರ ಮತ್ತ ಒಂದ್ ರೊಟ್ಟಿ ಹೆಚ್ಚ ಹೋಯ್ತಿ ಇವಾಗ ಹೊಡ್ಯಾವ.
ಹಂಗೆ ಹೊಡ್ಯಾವ ಹೊಡ್ಯಾವರಿಪ್ಪ. ಹಾ,
ಮತ್ತ ಒಂದ್ ಎರಡ್ ರೊಟ್ಟಿ ತಿನ್ನೋದು ಮೂರ್ ರೊಟ್ಟಿ ತಿಂದ, ಎರಡ್ ಚಮಚ ಅನ್ನ ತಿನ್ನೋದು ಬದಲು ಮೂರು ಚಮಚ ಅನ್ನ ತಿಂದ.
ಹೊಡ್ತಾನ ಹೊಡೆದ್ರಿಪ್ಪ.
ಇನ್ನ ಎಟ್ಟು ಉಳಿತಿ?
ಎಟ್ ಉಳಿತ್ರಿಪ್ಪ?
ಇನ್ನ ಒಂದ್ ರೊಟ್ಟಿ ಒಂದು ಚಮಚ ಅನ್ನ ತಾಟಿನೊಳಗನೆ ಉಳಿತಿ.
ತಾಟ್ನ್ಯಾಗ ಉಳಿತ್ರಿಪ್ಪ.
ಆ ಉಳಿತಿ ಗಂಡ ಉಳಿದ ಕೂಡಲೇ ಕೈ ಹೊಟ್ಟೆ ತುಂಬಿದ ಕೂಡಲೇ ಕೈ ತೊಳ್ಕೊಳಕತ್ತ.
ಹಾ ಹಾ,
ಅವಾಗ ಗಂಡನ ಕೈ ಹಿಡಿದ ಮಾತು ಹೇಳ್ತಾಳ ಹೆಂಡತಿ, ಪತಿದೇವ ಈ ತಾಟಿನೊಳಗ ಕೈ ತೊಳ್ಕೊಬ್ಯಾಡ್ರಿ, ಎದ್ದ ಹೊರಗೆ ಹೋಗಿ ತಕ್ಕೋರಿ ಅಂದ್ಲಕಿ.
ಏನಂತ ಹೇಳ್ತಾರ್ರಿಪ್ಪ ಹೆಂಡತಿ? ಪತಿದೇವ ಎದ್ದು ಹೊರಗೆ ಹೋಗಿ ತೊಳ್ಕೊರ್ರಿಪ್ಪ ಅಂದ್ರು.
ಆಯ್ತಂದಿವ ಗಂಡ ಎದ್ದು ಹೊರಗೆ ಹೋಗಿ ಕೈ ತೊಳ್ಕೊಂಡ.
ಹಾ ಹಾ
ಮತ್ತ ಹೇಳ್ದನ, ನನ್ನ ಮೊದಲದಾಗ ಆಫೀಸ್ದಾಗ ಬಾಳ ಕೆಲಸ ಐತಿ, ನಂದು ಲೇಟಾಗಿ ಏಳು ಗಂಟೆಗೆ ಬರ್ತೀನಿ, ಟಾಟಾ ಮಾಡಿ ಹೆಂಡತಿಗೆ ಟಾಟಾ ಮಾಡಿ ಮನೆ ಬಿಟ್ಟು ಹೋದ.
ಹಾ, ಹೌದು. ಟಾಟಾ ಬಾಯ್ ಬಾಯ್ ಅಂದು ಡ್ಯೂಟಿಗೆ ಹೋದ್ರಿಪ್ಪ.
ಆ ಡ್ಯೂಟಿಗೆ ಹೋದ.
ಹೌದು.
ಇಲ್ಲಿ ಲಕ್ಷ ಕೊಟ್ಟು ಕೇಳ್ರಿ ಮಾತ, ಗಂಡ ಮನೆ ಬಿಟ್ಟು ಹೊರಗೆ ಹೋಗೋದೇ ತಡ, ಗಂಡ ಮನೆ ಬಿಟ್ಟು ಹೊರಗೆ ಹೋಗೋದೇ ತಡ, ಗಂಡ ಉಂಡು ಉದಿರ್ತಕ್ಕಂಥ ಎಂಜಲ ತಾಟೆ ನಿತ್ಲ, ಅದ ತಾಟ ತಂದ ಗೌಡನ ಮಗನ ಮುಂದೆಟ್ಲು.
ಇಲ್ಲಿ ಚಿತ್ತ ಕೊಟ್ಟು ಕೇಳ್ರಿ. ಹಾ ಹಾ, ಹೌದು.
ಉಣ್ಣೆದನ ಉಣ್ಣೆದನ ಉಣ್ಣೆದನ
ಇದನ್ನ ಉಣ್ಣಿದ್ರ ಉದನಿಂದ ತೇಕಿಸಿಂದ ಇಟ್ಲ್ರಿಪ್ಪ.
ಉಣ್ಣಂದ್ರು. ಗೌಡನ ಮಗಗೆ ಸಿಟ್ಟು ಬತ್ರಿ, ಶ್ರೀಮಂತಿಕೆ ಅಹಂಕಾರ.
ಹಂಕಾರ.
ನಮ್ಮಪ್ಪ ಊರಾಗ ಗೌಡದಾನ, ಈ ಮತ್ತೊಬ್ಬನ ಎಂಜಲ ತಾಟ ತಂದ ನನ್ನ ಮುಂದೆ ಇಡ್ಲಕತ್ತಾಳಂದ್ರ ಈಕೆಗೆ ಎಟ್ಟ ಸೊಕ್ಕದತ್ತೇಳಿ ಸಿಟ್ಟಲ್ಲಿ ಬೈತಿದ್ದವ.
ಗೌಡದಾನ. ಈಗೀಗ ಎಂಟ ಹಕ್ಕಾರದ ತೇಕಿಸಿಂದ ಬೈತಿದ್ರಿಪ್ಪ.
ಹೆಂಗ ಬೈತಿದ್ದ?
ಹೆಂಗ್ ಬೈತಿದ್ರಿಪ್ಪ?
ಏ ಕಸಬಾರಗಿತ್ತಿ ಅಣ್ಣ,
ಏ ಕಸ್ಮಲ್ಗಿತ್ತಿ ಹೆಣ್ಣ.
ನಿನ್ನ ಗಂಡ ಉಂಡು ಹೋದಿರ್ತಕ್ಕಂಥ ಎಂಜಲ ತಾಟ ತಂದ ನನ್ನ ಮುಂದೆ ಇಡ್ಲಿಕ್ಕತಿ ಅಲ್ಲ, ನಿನಗ ಎಟ್ಟ ಸೊಕ್ಕದ, ಎಟ್ಟ ಗರ್ವದ, ಎಟ್ಟ ಹಂಕಾರದ ತಿಳ್ಕೊಂಡು ಕಣ್ಣು ಕಿಸದ ಕಣ್ಣು ಕಿಸದ ಗೌಡನ ಮಗ ಅತ್ತಿ ಮನಿ ಸೊಸಿಗೆ ಬೈತಿದ್ದ ಬೈತಿದ್ದ.
ಹಾ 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 ಬೈತಿದ್ರಿಪ್ಪ.
ಬೈದ ಬೈದ ಸಮಾಧಾನ ಆದ.
ಹಾ
ಸಮಾಧಾನ ಆದ ಕೂಡಲೇ ಈಕಿ ಎಟ್ಟ ಬೈದ್ರು ಕೂಡ ಸುಮ್ಮನೆ ನಿಂತಿಳಿಕೆ ಅತ್ತೆ ಮನಿ ಸೊಸಿ.
ಸುಮ್ಮನೆ ನಿಂತಿಲ್ರಿಪ್ಪ.
ಸಮಾಧಾನ ಆದ ಕೂಡಲೇ ಅತ್ತೆ ಮನೆ ಸೊಸಿ ತಿರುಗಿ ಗೌಡನ ಮಗಗ ಮಾತು ಹೇಳ್ತಾಳ.
ಏನಂತ ಹೇಳ್ತಾಳ್ರಿಪ್ಪ?
ಇದನ್ನ ಅನ್ನಗಳ ಲಕ್ಷ ಕೊಟ್ಟು ಕೇಳ್ರಿ.
ಬಾಳ ಲಕ್ಷ ಕೊಟ್ಟು ಕೇಳ್ರಿ.
ಏನು ಮಾತು ಹೇಳ್ತಾಳ?
ಏನ್ರಿಪ್ಪ?
ಇದು ನನ್ನ ಗಂಡ ಉಂಡು ಉದಿರ್ತಕ್ಕಂಥ ಎಂಜಲು ತಾಟ ಐತೆ ಅನ್ನೋದು ಇದು ನಿನಗ ಗೊತ್ತಾಯ್ತು, ಇದರಾಗ ಎಂಜಲ ಐತೆ ಅನ್ನೋದು ಇದು ನಿನಗ ತಿಳಿತಿ.
ಗೊತ್ತಾದ್ರಿಪ್ಪ. ನಿನಗರು ಆತು.
ಆದ್ರ ನನ್ನ ಗಂಡನ ಜೋಡಿ ಜೀವನ ಮಾಡಿ ಏಳೆಂಟು ವರ್ಷಗಳಿದೀನಿ, ಈ ಶರೀರನ ಎಂಜಲ ಮಾಡಿಬಿಟ್ಟಾನ, ಇದನ್ನ ಉಣ್ಣಕ್ ಬಂದಿ ನಾಶ ಬರ್ಬೇಕು, ಮಿಸೇತ ಮನಸ್ಸು ನಾಶ ಬರ್ಬೇಕು.
ಹಾ ಹಾ ಹೌದು. ಹಲ ಇದನ್ನ ಯಾಕೆ ನೀ ಉಣ್ಲಿಕ್ ಬಂದಿದ್ಯೋ ಬಾಡ್ಯದ ಮಗನ ಅಂತ ಅನ್ಲ್ರಿ.
ಹೌದಿಲ್ಲ?
ಹೌದಾ?
ನನ್ನ ಗಂಡ ಉಂಡು ಹೋದಿರ್ತಕ್ಕಂಥ ಎಂಜಲ ಐತೆ ಅನ್ನೋದು ಇದು ನಿನಗ ತಿಳಿತಿ.
ತಿಳಿತೆ.
ನನ್ನ ಗಂಡನ ಜೋಡಿ ಜೀವನ ಮಾಡಿನ ಈ ಶರೀರನ ಎಂಜಲ ಮಾಡಿಬಿಟ್ಟಾನ, ಇದರಾಗ ಮೀಸಲನ್ನೋದು ಯಾವುದೂ ಇಲ್ಲ, ಇದನ್ನ ಉಣ್ಣಾಕ ಬಂದಿಯಲ್ಲೋ, ನಿನಗ ನಾಚಿಕ್ ಬರ್ಬೇಕ ನಾಚಿಕ್ ಬರ್ಬೇಕಂದ್ರತ್ತ ಇಟ್ಟ ಅಂದುಕೊಳ್ಳಿನೆ ಕಾಮದ ಪಿತ್ತ ಗೌಡನ ಮಗಗ ನೆತ್ತಿಗೇರಿದ್ದ ಕೆಳಗಿಳಿದ ಕೆಳಗಿಳಿತಿ.
ಹೌದು ಹೌದು. ಯಾವುದೂ ಇಲ್ಲ. ಜನ್ಮಕ್ಕ ನಾಚಿಕೆ ಬರ್ಬೇಕನ್ನಲ್ರಿಪ್ಪ. ಹಾ ಹಾ
ನಾ ಎಲ್ಲಿ ಬಂದಿನಿ, ಏನ್ ಮಾಡ್ಲಾಕತ್ತೀನಿ, ಏನ್ ಮಾತಾಡ್ಲಕತ್ತೀನಿ, ಅವಾಗ ಅರು ಐತಿ ಗೌಡನ ಮಗಗ.
ಹೌದು ಹೌದು
ಬಂಧುಗಳೇ, ಮನುಷ್ಯಗ ಆರು ಗುಣಗಳದಾವ.
ಹೌದು ಹೌದ್ರಿಪ್ಪ.
ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಅನ್ನುವಂಥವು.
ಹೌದು.
ಇವನು ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಎಷ್ಟು ಉಪಯೋಗ ಮಾಡ್ಕೋಬೇಕಲ್ಲ ಅಷ್ಟೇ ಮಾಡ್ಕೋಬೇಕಾ.
ಅಷ್ಟೇ ಮಾಡ್ಕೋಬೇಕ್ರಿಪ್ಪ.
ಕಾಮವನ್ನ ಹೆಚ್ಚು ಉಪಯೋಗ ಮಾಡ್ಕೊಂಡ ರಾವಣ ರಾಮನ ಕೈಯಾಗ ಮರ್ದನಾದ.
ಹೌದು ಹೌದ್ರಿ.
ಹೌದಿಲ್ಲ?
ಹೌದು.
ಅದಕ್ಕ ಕ್ರೋಧ ಮನುಷ್ಯದ ಸಿಟ್ಟು ಬಹಳ ಚಲೋ ಅಲ್ಲ, ಅದ ಅಟ್ಟ ಅಗತಿ ಶಾಂತಿನೂ ಕೂಡ ಬಹಳ ಚಲೋ ಅಲ್ಲ.
ಬಾಳ ಚಲೋ ಅಲ್ರಿಪ್ಪ. ಹಾ ಹಾ ಹಾ
ಅವಾಗ ಯಾಕಂದ್ರ ಮಹಾತ್ಮ ಗಾಂಧೀಜಿ ಅಟ್ಟೆ ಶಾಂತಿ ಶಾಂತಿ ಅಂದ ಕೂಡ ಅಂದ ಕರೆ ನಾಥೂರಾಮ್ ಗೋಡ್ಸೆ ಗುಂಡಿಕ್ಕಿ ಕೊಂದ.
ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ
ಆ ಇವ ಆರು ಗುಣಗಳು ಏನದಲ್ಲ ಎಷ್ಟು ಉಪಯೋಗ ಮಾಡ್ಕೋಬೇಕು, ಅಟ್ಟೆ ಮನುಷ್ಯನಾಗಿ ಮಾಡ್ಕೋಬೇಕು.
ಹೌದ್ರು.
ಅದಕ್ಕಾಗಿ ಆವಾಗ ಲಾಸ್ಟ್ ತಿರುಗಿ ಹೇಳಿದಾಗ ಅವಾಗ ನಾ ಇಲ್ಲೇ ಬಂದಿನಿ ಅನ್ನೋದು ಅರಿವು ಆಯ್ತತ್ತ.
ಹಾ ಹಾ
ಅವಾಗ ಗೌಡನ ಮಗ ಏನ್ ಮಾಡಿದ?
ಏನ್ ಮಾಡಿದ್ರಿಪ್ಪ?
ಯವ್ವ ತಾಯಿ, ನಿನ್ನ ಮ್ಯಾಲ ಮನಸ್ಸು ಮಾಡಿದ ನನ್ನ ತಪ್ಪಾಗ್ಯದ ತಿಳ್ಕೊಂಡ ತಾಯಿ ಬಿರುದು ಕೊಟ್ಟ, ಅಕ್ಕನ ಸ್ಥಾನ ಕೊಟ್ಟ.
ಹಾ
ಅವತ್ತಿಂದ ಹಿಡ್ದ ಮತ್ತೊಬ್ಬಕ್ಕೆ ಹೆಣ್ಮಗಳ ಮ್ಯಾಲ ಕಣ್ಣು ಹಾಕೋದು ಬಿಟ್ಟ.
ಹಾ
ಆಕೆ ಹೆಣ್ಮಗಳು ತನ್ನ ಪತಿವ್ರತ ಧರ್ಮದ ಶಕ್ತಿ ಉಳಿಸಿಕೊಂಡು ಗಂಡನ ಮನೆಯೊಳಗ ಗರ್ತಿಯಾಗಿ ಜೀವನ ಮಾಡಲಿ.
ಹೌದು
ಬಂಧುಗಳ, ಗರ್ತಿಯಾಗಿ ಜೀವನ ಮಾಡ್ಲು.
ಹೌದು.
ಪತಿವ್ರತ ಧರ್ಮದ ಶಕ್ತಿ ಒಳಗೆ ಶಕ್ತಿ ಬಾಳದ.
ಬಾಳ ಅದ್ರಿಪ್ಪ.
ಗಂಡನ ಬಿಟ್ಟ ನ- ಮತ್ತೊಬ್ಬನ ನೋಡಲಾರದ ಹೆಣ್ಮಕ್ಳ ಜಗತ್ತಿನಾಗ ಬಾಳ ಮಂದಿ ಅದಾರ.
ಹೌದ್ ಹೌದ್ರಿಪ್ಪ.
ಅತ್ರಿ ಮುನಿ ಋಷಿ ಹೆಂಡತಿ ಅನುಸೂಯಾದೇವಿ ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸಾಗಿ.